ಹಾಯ್ ಫ್ರೆಂಡ್ಸ್ ತುಂಗಭದ್ರಾ ಜಲಾಶಯ ನೀರಿನ ಮಟ್ಟ ಮತ್ತು ಸಾಮರ್ಥ್ಯ ಎಷ್ಟು ಹೊಂದಿದೆ ತುಂಬ ಸ್ನೇಹಿತರು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋವನ್ನು ಲೈಕ್ ಮಾಡಿ ಶೇರ್ ಮಾಡಿ ಕರ್ನಾಟಕ ವಾಟರ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಇನ್ಫರ್ಮೇಶನ್ ಇಂದ ಈ ಮಾಹಿತಿಯನ್ನು ತಿಳಿಸಲಾಗುವುದು ತುಂಗಭದ್ರಾ ಜಲಾಶಯ ನೀರಿನ ಮಟ್ಟ ಒಂದು ಸಾವಿರ ಆರುನೂರ ಮೂವತ್ತ್ಮೂರು ಅಡಿಯನ್ನು ಹೊಂದಿರುತ್ತದೆ ಪ್ರಸ್ತುತ ಇವತ್ತಿನ ತುಂಗಭದ್ರಾ ಜಲಾಶಯ ಮಟ್ಟ ಒಂದು ಸಾವಿರ ಆರುನೂರ ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಎಂಟು ಅಡಿಗೆ ನೀರು ಇಳಿಕೆ ಆಗಿದೆ ತುಂಗಭದ್ರಾ ಜಲಾಶಯ ಸಾಮರ್ಥ್ಯ ನೂರ ಐದು ಪಾಯಿಂಟ್ ಏಳು ಎಂಟು ಟಿ ಎಮ್ ಸಿಯನ್ನು ಹೊಂದಿರುತ್ತದೆ ಪ್ರಸ್ತುತ ಜಲಾಶಯ ಸಾಮರ್ಥ್ಯ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಏಳು ಟಿ ಎಮ್ ಸಿಗೆ ನೀರು ಇಳಿಕೆ ಆಗಿದೆ ಒಟ್ಟು ನೀರಿನ ಇಳುವರಿ ನಾನ್ನೂರ ಎಪ್ಪತ್ತೆಂಟು ಪಾಯಿಂಟ್ ಎಂಟು ಆರು ಟಿ ಎಮ್ ಸಿಗಳು ಇವತ್ತಿನ ನೀರಿನ ಒಳಹರಿವು ಏಳುನೂರ ಎಂಬತ್ತು ಪಾಯಿಂಟ್ ನಾಲ್ಕು ಒಂದು ಕ್ಯೂಸೆಕ್ಗಳು ಮತ್ತು ಇವತ್ತಿನ ನೀರಿನ ಹೊರ ಹರಿವು ಏಳು ಸಾವಿರ ನೂರ ನಲವತ್ತೈದು ಕ್ಯೂಸೆಕ್ಗಳು ಇಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಅನ್ನು ಮಾಡಿಕೊಳ್ಳಿ ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ ಧನ್ಯವಾದಗಳು ಜೈ ಜವಾನ್ ಜೈ ಕಿಸಾನ್